ನಮಸ್ಕಾರ, ಎಲ್ಲ ರೇಷನ್ ಕಾರ್ಡ್ಗಾರರು ಈ ವಿಡಿಯೋ ಕೊನೆವರೆಗೂ ನೋಡಲೇಬೇಕು. ಯಾಕಂದ್ರೆ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್, ಒಂದು ಹೊಸ ರೂಲ್ಸ್, ಮೂರು ಕೂಡ 3 ನಿಮಿಷದಲ್ಲಿ ನಿಮಗೆ ನಾವು ಕೊಡಲಿದ್ದೇವೆ ಮಾಹಿತಿ. ವಿಡಿಯೋ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದರೆ ಬೇಗನೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ವೀಕ್ಷಕರೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಸ್ನೇಹಿತರೆ, ರೇಷನ್ ಕಾರ್ಡ್ಗಾರರಿಗೆ ಕಾಂಗ್ರೆಸ್ ಸರ್ಕಾರವು ಹೊಸ ರೂಲ್ಸ್ನ ತರ್ತಾ ಇದೆ. ಪಂಚ ಗ್ಯಾರಂಟಿ ಯೋಜನೆಗಳು, ಸರ್ಕಾರದ ಯೋಜನೆಗಳು ನಿಮಗೆ ಸಿಗಬೇಕಂದ್ರೆ BPL card ಈಗ ಕಡ್ಡಾಯ. ಹೌದು ಗೆಳೆಯರೆ, ಇದು ಬಡ ಜನರಿಗೆ ಮಾತ್ರ ಈ ಒಂದು ಗ್ಯಾರಂಟಿ ಯೋಜನೆಗಳು ಲಭ್ಯವಾಗಲಿ. BPL ಕಾರ್ಡ್ಗಾರರು ಕಾಳಸಂತೆಯಲ್ಲಿ ತಮ್ಮ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದಾರೆ. ಅಂಥವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ, ಅಂಥವರ ಕಾರ್ಡುಗಳನ್ನು ಕೂಡ ಮುಟ್ಟುಗೋಲು ಹಾಕಲಾಗುತ್ತೆ ಎಂಬುವ ಮಾಹಿತಿ ಬಂದಿದೆ. ಹೀಗಾಗಿ ನೀವೇನಾದರೂ ರೇಷನ್ ಕಾರ್ಡ್ ಗ್ರಾಹಕರು ಏನಾದರೂ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡಿದರೆ ನಿಮ್ಮ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎಂಬುವ ಒಂದು ರೂಲ್ಸ್ ಈಗ ಸರ್ಕಾರ ಜಾರಿಗೆ ತಂದಿರುವುದು ಇದು ನಿಮಗೆಲ್ಲರಿಗೂ ಗೊತ್ತಿರಲಿ. ಮತ್ತೆ ಎರಡನೇ ಟಾಪ್ ಸುದ್ದಿ, ಜೂನ್ 30 ಕೊನೆ ದಿನಾಂಕ ಆಗಿರುತ್ತೆ. ಜೂನ್ 30ರ ಒಳಗಡೆ ನೀವು ನಿಮ್ಮ ರೇಷನ್ ಕಾರ್ಡ್ಗೆ eKYC ಕಡ್ಡಾಯವಾಗಿ ಮಾಡಿಸಬೇಕು. eKYC ಅಂದರೆ ನೋ your customer. ನಿಮ್ಮ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ ಅಥವಾ ಒನ್ ಕೇಂದ್ರಗಳಲ್ಲಿ ಹೋಗಿ ನೀವು ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಒಂದು ಕಾರ್ಡ್ಗಳನ್ನು, BPL ಕಾರ್ಡ್ಗಳನ್ನು ಆಧಾರ್ ಕಾರ್ಡೊಂದಿಗೆ ಲಿಂಕ್ ಮಾಡಿಸಲೇಬೇಕು. ಇದು ಕಡ್ಡಾಯ ಮಾಡಲಾಗಿದೆ. ಈಗಾಗಲೇ 44 ಲಕ್ಷ ಕಾರ್ಡುಗಳನ್ನು ಅನರ್ಹ ಕಾರ್ಡುಗಳಂತ ಗುರುತು ಮಾಡಲಾಗಿದೆ. ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಈ ಒಂದು ಅನರ್ಹ ಕಾರ್ಡುಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ತುಂಬ ಜನರು ಶ್ರೀಮಂತರು, ಸರ್ಕಾರಿ ನೌಕರರು, GST ಹೊಂದಿದವರು, ಬಿಸ್ನೆಸ್ ಮ್ಯಾನ್ಸ್, ಸ್ವಂತ ದೊಡ್ಡ ಮನೆ ಇದ್ದವರು, ಮತ್ತು ಸ್ವಂತ ಕಾರು, ತಮ್ಮ ಪರ್ಸನಲ್ ಯೂಸ್ಗೆ ಕಾರ್ ಹೊಂದಿದವರು, ಅಂಥವರ ಕಾರ್ಡುಗಳನ್ನು ಈಗಾಗಲೇ ಸರ್ಕಾರ ರದ್ದು ಮಾಡಲಾಗಿದೆ. ಹೌದು ಗೆಳೆಯರೆ, ಸರ್ಕಾರ ಈಗಾಗಲೇ ರೇಷನ್ ಕಾರ್ಡ್ಗಳನ್ನು ಪತ್ತೆ ಹಚ್ತಾ ಇದೆ. ಅನರ್ಹರ ರೇಷನ್ ಕಾರ್ಡ್ಗಳನ್ನು ಪತ್ತೆ ಹಚ್ಚುವ ಕಾರ್ಯ ಮುಂದುವರೆದಿದೆ ಅಂತ ಹೇಳ್ಬೋದು. ಇನ್ಯಾರು ರೇಷನ್ ಕಾರ್ಡ್ಗಳಿಗೆ ತಮ್ಮ ಆಧಾರ್ ಕಾರ್ಡ್ eKYC ಮಾಡಿಸಿಲ್ಲವೋ ಅಂಥವರ ವಿರುದ್ಧ BPL APL ಮಾಡಬಹುದು, ಅಂದರೆ ಅಂಥವರ ಕಾರ್ಡುಗಳನ್ನು ಚೇಂಜ್ ಮಾಡಬಹುದು ಸರ್ಕಾರ ಅಂತ ಇಲ್ಲಿ ಮಾಹಿತಿ ಒಂದು ಬಂದಿರುವಂಥದ್ದು. ಇದೆಲ್ಲ ನಿಮಗೆ ಗೊತ್ತಿರುವ ಬೇಕಾಗಿರುವ ಒಂದು ಸಂಗತಿ ಅಂತ ಹೇಳ್ಬೋದು. ಇನ್ನು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ 10 ಕೆಜಿ ಅಕ್ಕಿ ವಿತರಣೆ ಮಾಡಲಾಗ್ತಾ ಇದೆ. ಈಗ ಕಾಂಗ್ರೆಸ್ ಸರ್ಕಾರವು 5 ಕೆಜಿ ಅಕ್ಕಿ ಕೊಟ್ಟು 2 ಕೆಜಿ ರಾಗಿ ಅಥವಾ 3 ಕೆಜಿ ಜೋಳ ಕೂಡ ಕೊಡುವ ವಿತರಣೆ ಒಂದು ಕಾರ್ಯ ಶುರುವಾಗಲಿದೆ. ಹೌದು ಗೆಳೆಯರೆ, ಇದರ ಅರ್ಥ ಏನಪ್ಪಾ ಅಂದ್ರೆ ದಕ್ಷಿಣ ಭಾಗಗಳಲ್ಲಿ, ದಕ್ಷಿಣ ಕರ್ನಾಟಕದ ಭಾಗಗಳಲ್ಲಿ 2 ಕೆಜಿ ಅಥವಾ 3 ಕೆಜಿ ರಾಗಿ, 2 ಕೆಜಿ ಅಕ್ಕಿ ಕೊಡಬಹುದು. ಅಥವಾ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ 3 ಕೆಜಿ ಅಥವಾ 2 ಕೆಜಿ ಜೋಳ ಕೊಟ್ಟು 2 ಕೆಜಿ ಅಥವಾ 3 ಕೆಜಿ ಅಕ್ಕಿಯನ್ನು ಕೊಡಬಹುದು. ಅಂದರೆ ಅಕ್ಕಿ, ಜೋಳ ಇದನ್ನು ವಿತರಣೆ ಮಾಡಲಾಗುತ್ತೆ ಉತ್ತರ ಕರ್ನಾಟಕದ ಭಾಗಗಳಲ್ಲಿ. ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಅಕ್ಕಿ ಮತ್ತು ರಾಗಿಯನ್ನು ವಿತರಣೆ ಮಾಡಲಾಗುತ್ತೆ. ಹೌದು ಗೆಳೆಯರೆ, ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತ ಹೇಳ್ಬೋದು. ಅಕ್ಕಿ ಬದಲಾಗಿ ಕೊಡುವ ಧಾನ್ಯಗಳ ವಿವರಣೆ 2 ಮಾತ್ರ. ಇದು ನಿಮಗೆಲ್ಲರಿಗೂ ಗೊತ್ತಿರಬೇಕಾಗಿರುವ ಸಂಗತಿ. ಯಾಕಂದ್ರೆ ಜೋಳ ಮತ್ತು ರಾಗಿ ಕೂಡ ಅಕ್ಕಿ ಜೊತೆಗೆ ವಿತರಣೆ ಮಾಡಲು ಸರ್ಕಾರ ಈಗ ಪ್ಲಾನಿಂಗ್ ಮಾಡಿಕೊಂಡಿರುವಂಥದ್ದು. ನೀವು ಕೂಡ ಏನಾದರೂ BPL card ಹೊಂದಿದ್ರೆ ಕಮೆಂಟಲ್ಲಿ BPL ಅಂತ ಕಮೆಂಟ್ ಮಾಡಿ, APL ಹೊಂದಿದ್ರೆ APL ಅಂತ ಕಮೆಂಟ್ ಮಾಡಿ. ಮತ್ತೆ ನೀವೇನಾದರೂ eKYC ಮಾಡಿಸಿಲ್ಲ ಅಂದರೆ ಬೇಗನೆ ಮಾಡಿಸಿಕೊಳ್ಳಿ. ಜೂನ್ 30 ಇದಕ್ಕೆ ಕೊನೆ ದಿನಾಂಕ ಆಗಿರುತ್ತೆ. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಬೇಡಿ. ಮಾರಾಟ ಮಾಡಿದ್ದೇ ಆದಲ್ಲಿ ನಿಮ್ಮ ಕಾರ್ಡುಗಳು ನಿಷ್ಕ್ರಿಯವಾಗಬಹುದು. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ಫಾಲೋ ಮಾಡಿ.